ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ಚಿಕನ್ ಬಿರಿಯಾನಿ ಮಾಡ್ತಿದ್ದೀವಿ. ನನ್ನ ಹೆಂಡತಿ ನನಗೆ ಹೆಂಗೆ ಮಾಡೋದಂತ ಹೇಳ್ಕೊಡ್ತಿದ್ದಾಳೆ. ಸೊ ಅದಕ್ಕೆ ಕೊಬ್ಬರಿ, ಮೆಂತ್ಯ, ಬೆಳ್ಳುಳ್ಳಿ, ಶುಂಠಿ, ಏಲಕ್ಕಿ, ಲವಂಗ, ಮೆಣಸಿನ್ಕಾಯಿ, ಟಮೋಟ, ಕೊತ್ತಂಬರಿ ಇದನ್ನೆಲ್ಲ ರುಬ್ಬಿ ತೊಗೊತೀವಿ. ಯಾವುದನ್ನೂ ಕಟ್ ಮಾಡೋಕ್ಕಲ್ಲ. ಒಗ್ಗರಣೆಗೆ ಬೇಕಾದ್ರೆ ನಾವು ಈರುಳ್ಳಿ ಕಟ್ ಮಾಡಾಕ್ತೀವಿ. ಮತ್ತು ಚಿಕನ್ನು, ಅಕ್ಕಿ ಇಷ್ಟು ಬೇಕು ಸ್ನೇಹಿತರೆ. ಕರೆಕ್ಟಪ್ಪ? ಹಾಂ, ಕರೆಕ್ಟ್ ಅಂತಪ್ಪ. ಇದನ್ನ ರುಬ್ಬಿ ತಗೊಂಡು ನಮ್ಗೆ ಮತ್ತೆ ವಾಪಸ್ ಬರ್ತೀನಿ ವಿಡಿಯೋ ಮಾಡೋಕ್ಕೆ. ಹಾಯ್, ನಮಸ್ತೆ ಸ್ನೇಹಿತರೆ, ನಾವು ಇವಾಗೆಲ್ಲ ರುಬ್ಕೊಂಡು ಬಂದಿದ್ದೀವಿ. ಇವಾಗ ಕುಕ್ಕರ್ಗೆ ಎಣ್ಣೆನ ಹಾಕ್ತಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೊಳ್ಳಿ. ಇವಾಗ ಹಿಂಗೆ ಮಸಾಲೆಗೆ ಚಕ್ಕೆ, ಲವಂಗ ಎಲ್ಲ ರುಬ್ಕೊಂಡಿದ್ವಿ. ಇವಾಗ ಒಂದೆರಡು ಎರಡು ಹಾಕ್ತೀವಿ. ಇವಾಗ ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲ ಎರಡೆರಡು ಅಷ್ಟೇ ಹಾಕ್ಬಿಟ್ಟು ಲೈಟಾಗಿ ಫ್ರೈ ಆಗಲಿ. ಇವಾಗ ಈರುಳ್ಳಿ ಹಾಕ್ತೀವಿ. ಈರುಳ್ಳಿ ಸ್ವಲ್ಪ ಕೆಂಪಾಗಲಿ, ಲೈಟಾಗಿ ಕೆಂಪಾಗೋ ಥರ ಸ್ವಲ್ಪ ಬೇಯಿಸ್ಕೊಳ್ಳಿ. ಇವಾಗ ಈರುಳ್ಳಿ ಕೆಂಪಾಗ್ತಿದೆ. ಸೊ ಇವಾಗ ನಾವೇನು ಮಾಡ್ತೀವಿ ಅಂದರೆ, ಅದೇ ಹೇಳಿದ್ನಲ್ಲ ಆವಾಗಲೇ, ಸ್ವಲ್ಪ ಮೆಂತೆ, ಮೆಂತೆ ಅಂದರೆ ಮೆಂತೆನ ಹಾಕ್ಬೇಕಂತೇನಿಲ್ಲ, ಸ್ವಲ್ಪ ಪಾಲಕ್ಕು ಹಾಕ್ಬೋದು. ಅದೇ ಒಬ್ಬೊಬ್ಬರು ಒಂಥರ ಮಾಡ್ತಾರೆ. ನಾನು ಮೆಂತೆ ಸಿಕ್ಕರೆ ಮೆಂತೆ ಹಾಕ್ತೀನಿ, ಸ್ವಲ್ಪ ಪಾಲಕ್ ಸಿಕ್ಕರೆ ಪಾಲಕ್ ರುಬ್ಬಿ ಹಾಕ್ತೀನಿ. ಪಾಲಕ್ಕು, ಮೆಣಸಿನ್ಕಾಯಿ, ಟೊಮೊಟೊ, ಏಲಕ್ಕಿ, ಲವಂಗ, ಚಕ್ಕೆ, ಶುಂಠಿ, ಬೆಳ್ಳುಳ್ಳಿ ಇದೆಲ್ಲ ಹಾಕಿ ರುಬ್ಬಿರೋದನ್ನ ಇವಾಗ ಹಾಕ್ತೀವಿ. ಇವಾಗ ಇದು ಕ್ಲೀನಾಗಿ ಫ್ರೈ ಆಗಬೇಕಿದು, ಯಾಕಂದ್ರೆ ಹಸಿ ಫ್ಲೇವರ್ ಎಲ್ಲ ಹೋಗ್ಬೇಕಲ್ವಾ, ಅದಕ್ಕೆ ಇದೆಲ್ಲ ಸ್ವಲ್ಪ ಫ್ರೈ ಆಗಲಿ. ನೋಡಿ, ಇವಾಗ ಅದು ಫ್ರೈ ಆಗಿದೆ. ಇವಾಗ ಇದಕ್ಕೆ ಸ್ವಲ್ಪ ಸ್ವಲ್ಪ ಅರಿಶಿನ, ಉಪ್ಪು ರುಚಿಗೆ ತಕ್ಕಷ್ಟು, ಆಮೇಲೆ ನಾವು ಚಿಕನ್ ಮಸಾಲ, ಬಿರಿಯಾನಿ ಮಸಾಲ, ಧನಿಯಾ ಪುಡಿ ಎಲ್ಲದನ್ನೂ, ಗರಂ ಮಸಾಲ ಎಲ್ಲದನ್ನೂ ಅಟ್ ಎ ಟೈಮ್ ತೊಗೊಂಡಿದ್ದೀನಿ. ಒಂದೆರಡು ಸ್ಪೂನ್ ಹಾಕ್ತಿದ್ದೀನಿ. ಎಲ್ಲ ಸೇರಿಕೊಂಡು ಕ್ಲೀನಾಗಿ ಮಿಕ್ಸ್ ಮಾಡಿ ಚೆನ್ನಾಗಿ ಫ್ರೈ ಆಗಲಿ. ಸ್ವಲ್ಪ ಖಾರದ ಪುಡಿ ಹಾಕಿ, ಯಾಕಂದರೆ ಖಾರ ಪುಡಿ ಹಾಕಿಲ್ಲ ಅಂದ್ರೆ ಖಾರ ಪುಡಿಗೆ ಬೇಜಾರಾಗುತ್ತಲ್ಲ. ಎಲ್ಲ ಹಾಕಿಬಿಟ್ಟು ಒಂದು ಸ್ವಲ್ಪ ಹಾಕ್ತಿದ್ದೀನಿ, ಒಂದು ಅರ್ಧ ಸ್ಪೂನ್ ಅಷ್ಟೇ, ರುಚಿಗೆ ಹಂಗೆ.
ನೋಡಿ, ಇವಾಗೆಲ್ಲ ಕ್ಲೀನಾಗಿ ಫ್ರೈ ಆಯಿತು. ಇವಾಗ ನಾನು 2 ಗ್ಲಾಸ್ ಅಕ್ಕಿ ತೊಗೊತಿದ್ದೀನಿ. 2 ಗ್ಲಾಸ್ ಅಕ್ಕಿಗೆ 4 ಗ್ಲಾಸ್ ನೀರು ತೊಗೊತಿದ್ದೀನಿ. ನಮ್ಮ ಅಕ್ಕಿ ಮೇಲೆ ಡಿಪೆಂಡು, ನೀವು ಹೆಂಗೆ ಯೂಸ್ ಮಾಡ್ತೀರೋ ಹಂಗೆ. ನಾನು 4 ಅಂದ್ರೆ 4 ತೊಗೊಂಡಿಲ್ಲ, ಸ್ವಲ್ಪ ಹೆಚ್ಚು ಕಡಿಮೆ 3.75 ಆ ಥರ ತೊಗೊಂಡಿದ್ದೀನಿ. ಸ್ವಲ್ಪ ನೀರು ಕಡಿಮೆ ಆದರೆ ಚೆನ್ನಾಗಿರುತ್ತೆ, ಮುದ್ದೆ ಥರ ಆಗಲ್ಲ ಅಂತ ಬಿರಿಯಾನಿ. ಸ್ವಲ್ಪ ಇದು ಕುದಿ ಬರಲಿ. ಒಂದು ಕುದಿ ಬಂದಮೇಲೆ ಚಿಕನ್ ಹಾಕೋಣ. ನೋಡಿ, ಇವಾಗ ಕುದಿ ಬರ್ತಿದೆ. ಇವಾಗ ಚಿಕನ್ ಹಾಕ್ತೀವಿ. ಚಿಕನ್ ಅಂದರೆ ಒಂದು ಅರ್ಧ ಕೆಜಿ ಹಾಕ್ತೀನಿ ಅಷ್ಟೇ ನಾನು, ಜಾಸ್ತಿ ಹಾಕ್ತಾಯಿಲ್ಲ. ಅರ್ಧ ಕೆ ಜಿನೂ ಇಲ್ಲ, ಅದಕ್ಕೆ ನಾವು ಜಾಸ್ತಿ ಬಿರಿಯಾನಿ ಚಿಕನ್ ಹಾಕಲ್ಲ, ಸಪ್ರೇಟಾಗಿ ಗ್ರೇವಿ ಥರ ಮಾಡ್ಕೊತೀವಿ. ಫಸ್ಟ್ ಕುದಿ ಬಂದಾಗ ಹಾಕ್ಬೇಕು ಚಿಕನ್ನು. ಸೊ ಚಿಕನ್ ಸ್ವಲ್ಪ ಇವಾಗ ಲೈಟಾಗಿ ವೈಟ್ ಆಗುತ್ತಲ್ವ, ಆವಾಗ ನಾವು ಅಕ್ಕಿ ಹಾಕ್ತೀವಿ. ಅಲ್ಲಿವರೆಗೂ ಸ್ವಲ್ಪ ಇದು ಒಂದು ಕುದಿ ಬೇಯಲಿ ಚಿಕನ್ ಇದರಲ್ಲೇ. ನೋಡಿ, ಇವಾಗ ಚಿಕನ್ ಬೆಳ್ಳು ಕಾಣ್ತಿದೆ, ವೈಟ್ ವೈಟ್ ಆಗಿದೆ ಅಲ್ವಾ. ಇವಾಗ ಸ್ವಲ್ಪ ಸ್ವಲ್ಪ ಲೈಟಾಗಿ ಬೆಂದಿದೆ ಇವಾಗ. ಸೊ ಇವಾಗ ಅಕ್ಕಿ ಹಾಕ್ತಿದ್ದೀವಿ. 2 ಕಪ್ ತೊಗೊಂಡಿದ್ದೀವಿ ಅಂದಲ್ಲ ಅದು. ಇದು ಲಾಸ್ಟು, ಎಲ್ಲ ಹಾಕೋದು ಮುಗೀತು ಇಲ್ಲಿಗೆ. ಕ್ಲೀನಾಗಿ ರೊಟೇಟ್ ಮಾಡಿ ಅಕ್ಕಿ ಹಾಕಿದ್ಮೇಲೆ. ಕ್ಲೀನಾಗಿ ರೊಟೇಟ್ ಆದಮೇಲೆ ಸ್ವಲ್ಪ ಹೊತ್ತು ಬಿಡಿ, ಕುದಿ ಬರಲಿ. ಆಮೇಲೆ ಕುಕ್ಕರ್ ಮುಚ್ಚಕ್ಕೆ ಬರುತ್ತೆ. ನೋಡಿ, ಇವಾಗ ಎಲ್ಲ ಕುದಿ ಬರ್ತಾ ಇದೆ. ಸೊ ಎಲ್ಲ ನೀರೆಲ್ಲ ಕಡಿಮೆ ಆಗಿದೆ. ಸೊ ಇವಾಗ ನಾವು ಕ್ಲೀನಾಗಿ ಮಿಕ್ಸ್ ಮಾಡಿ, ಅಂದರೆ ಹೆಂಗೆ ಬೇಕಂಗೆ ಮಿಕ್ಸ್ ಮಾಡಬಾರ್ದು, ಅದೇ ಒಂದು ಕಡೆಯಿಂದನೇ ಮಿಕ್ಸ್ ಮಾಡಬೇಕು, ಇಲ್ಲ ಪೀಸು ಒಡೆದೋಗ್ತವೆ. ನಿಧಾನಕ್ಕೆ ಹಿಂಗೆ ಕ್ಲೀನಾಗಿ ಒಟ್ಟಾಡ್ಬಿಟ್ಟು ಕುಕ್ಕರ್ನ ಮುಚ್ಚಬೇಕು. ಒಂದು ವಿಷಲ್ ಇಲ್ಲ 2 ವಿಷಲ್ ಬಂದಮೇಲೆ ಆಮೇಲೆ ಓಪನ್ ಮಾಡಿದರೆ ಚಿಕನ್ ಬಿರಿಯಾನಿ ಆಗಿರುತ್ತೆ. ಸೊ ನಾವಿವಾಗ ಕುಕ್ಕರ್ನ ಮುಚ್ತಾ ಇದ್ದೀವಿ. ಇವಾಗ ಕುಕ್ಕರ್ ಮುಚ್ಚಿದ್ದೀವಿ. 2 ವಿಷಲ್ ಬಂದಮೇಲೆ ನಾವು ಓಪನ್ ಮಾಡಿ ತೋರಿಸ್ತೀವಿ ಚಿಕನ್ ಬಿರಿಯಾನಿ ಹೆಂಗಾಗಿದೆ ಅಂತ. ಅಲ್ಲಿವರೆಗೂ ವೇಟ್ ಮಾಡಿ. ನೋಡಿ, ಇವಾಗ ನಾವು ಕುಕ್ಕರ್ನ ಓಪನ್ ಮಾಡ್ತಿದ್ದೀವಿ. ಫುಲ್ ಎಲ್ಲ ಹೋಗೋ ತನಕ ಹಾಗೆ ಬಿಡಬೇಕು. ಸ್ಮೆಲ್ಲು ಮಸ್ತಾಗಿ ಬರ್ತಿದೆ ಚಿಕನ್ ಬಿರಿಯಾನಿದು.
ಪುಣ್ಯಕ್ಕೆ ಇವತ್ತು ನನ್ನ ಮಗ ಲೇಟ್ ಆಗಿದ್ದ, ಹಂಗಾಗಿ ಬಿರಿಯಾನಿ ಮಾಡೋಕ್ಕಾಯ್ತು. ಇಲ್ಲ ಅಂದರೆ ಬಿರಿಯಾನಿ ಹಾಕೋದಿಲ್ಲ ಇವತ್ತು. ನಿಧಾನಕ್ಕೆ ಒಂದು ಕಡೆಯಿಂದ ನಿಧಾನಕ್ಕೆ ರೊಟೇಟ್ ಮಾಡಿ, ಯಾಕಂದರೆ ಪೀಸ್ಗಳು ಇದಾಗಬಾರ್ದು. ನಿಧಾನಕ್ಕೆ ಎತ್ತಿ ಎತ್ತಿ ಬಿಡಿ. ನೋಡಿ, ಇವಾಗ ಸಖತ್ತಾಗಿದೆ ಬಿರಿಯಾನಿ ಮಾತ್ರ. ನಿಧಾನಕ್ಕೆ ಈ ಥರ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಅಷ್ಟೇ. ನೋಡಿ, ಸಖತ್ತಾಗಿದೆ, ಪೀಸ್ ಕೂಡ ಚೆನ್ನಾಗಿ ಬಂದಿದ್ದಾವೆ. ಇಷ್ಟೇ ಸ್ನೇಹಿತರೆ ಬಿರಿಯಾನಿ ಮಾಡೋದು. ಬಿರಿಯಾನಿ ಮಸ್ತಾಗಿದೆ, ಸ್ಮೆಲ್ ಬರ್ತಾ ಇದೆ. ನಾವು ಇವಾಗ ಹೋಗಿ ತಿಂತೀವಿ. ನನ್ನ ಮಗನ ಎದ್ದಿದ್ದಾನೆ, ನೋಡೋಣ, ಅವನಿಗೂ ಸ್ವಲ್ಪ ಟೇಸ್ಟ್ ಮಾಡಿಸ್ತೀವಿ. ನಮ್ಮ ಚಾನಲ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you. ನನ್ನ ಹೆಂಡತಿಗೂ ತುಂಬ ಖುಷಿಯಾಗ್ಬಿಟ್ಟಿದೆ ಇವತ್ತು ಬಿರಿಯಾನಿ ಮಾಡಿದೆ ಅಂದ ಅವಳಿಗೆ. Okay, bye bye.